ರಂಗ ಆ ಪಾಂಡುರಂಗಾವಲೆ ರಂಗವಲೆ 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 ಪರಶಿವ ನೀನೆ ಒಲೆ, ಪಾರ್ವತಿ ನೀನೆ ಒಲೆ, ರಂಗನಾಥ ನೀನೆ ಒಲೆ, ವೆಂಕಟೇಶ ನೀನೆ ಒಲೆ. ಪರಶಿವ ನೀನೆ ಒಲೆ, ಪಾರ್ವತಿ ನೀನೆ ಒಲೆ, ರಂಗನಾಥ ನೀನೆ ಒಲೆ, ಶ್ರೀನಿವಾಸ ನೀನೆ ಒಲೆ, ರಂಗ ಆ ಪಾಂಡು ರಂಗಾವಲೆ. ಮೈಸೂರು ಬೆಟ್ಟದ ಮೇಲಿರುವ ಚಾಮುಂಡಿ ತಾಯೇ, ನಮ್ಮ ಮನೆಗೆ ಭಾಗ್ಯವ ಕೊಟ್ಟು ನೀನೊಲಿಯಮ್ಮ. ರಂಗವಲೆ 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 ರಂಗವಲೆ. ಪರಶಿವ ನೀನೆ ಒಲೆ, ಪಾರ್ವತಿ ನೀನೆ ಒಲೆ, ವೆಂಕಟೇಶ ನೀನೆ ಒಲೆ, ಶ್ರೀನಿವಾಸ ನೀನೆ ಒಲೆ. ಪರಶಿವ ನೀನೆ ಒಲೆ, ಪಾರ್ವತಿ ನೀನೆ ಒಲೆ, ವೆಂಕಟೇಶ ನೀನೆ ಒಲೆ, ಶ್ರೀನಿವಾಸ ನೀನೆ ರಂಗ ಆ ಪಾಂಡು ರಂಗಾವಲೆ. ರಂಗ ನೀವು ಒಲಿಯಪ್ಪ ಅಂತ ಹೇಳಿ ಬ್ರಾಹ್ಮಿ ಮುಹೂರ್ತದಲ್ಲಿ ಮೇಲಕ್ಕೆದ್ದು ಹೆಣ್ಣು ಮಕ್ಕಳು ಮನೆಯ ಮುಂಭಾಗದಲ್ಲಿ ಅಂಗಳವನ್ನು ಸಾರಿಸಿ ರಂಗವಲ್ಲಿಯನ್ನು ಬಿಡಬೇಕಂತೆ. ರಂಗವಲ್ಲಿಯನ್ನು ಬಿಟ್ಟು ಕೈಕಾಲು ಮುಖವನ್ನು ತೊಳೆದು ಹಣೆಗೆ ಕುಂಕುಮ ಧಾರಣೆಯನ್ನು ಮಾಡಿ ಅನಂತರ ಮಲಗಿರ್ತಕ್ಕಂಥ ಗಂಡನನ್ನ ಎಚ್ಚರಿಸಿ ಗಂಡನ ಪಾದ ಪೂಜೆಯನ್ನು ಮಾಡಬೇಕು ಅಥವಾ ಗಂಡನ ಪಾದಕ್ಕೆ ನಮಸ್ಕಾರ ಮಾಡಬೇಕು. ಇದು ಹೆಣ್ಣು ಮಕ್ಕಳ ಧರ್ಮ.
ಯಾರೀಗ ಪಾದ ಪೂಜೆ ಮಾಡೋರು? ಪಾದ ಪೂಜೆ ಮಾಡೋದಲ್ಲ, ಗಂಡನಿಗೆ ಹಿಂತಿರುಗಿ ಮಾತಾಡದೆ ಹೋದ್ರು ಸಾಕು, ಗಂಡನಿಗೆ ಹಿಂತಿರುಗಿ ಮಾತಾಡದೆ ಹೋದ್ರು ಸಾಕು. ಹಿಂಗೆ ಒಂದು ಊರಿನಲ್ಲಿ ಕತೆ ಮಾಡ್ತಾ ಇದ್ದೀನಿ. ಕತೆ ಮಾಡ್ತಾ ಇರ್ಬೇಕಾದ್ರೆ ಮುಂದ್ಗಡೆ ಒಬ್ಬಮ್ಮ ಕುಳಿತಿದ್ದವರು, ನಾನು ಯಾವಾಗ ಇದನ್ನೆಲ್ಲ ಹೇಳದೆ ಹೆಣ್ಣು ಮಕ್ಕಳು ಅಂದ್ರೆ ಹೀಗಿರ್ಬೇಕು ಅಂತ ಹೇಳದೆ, ಸ್ವಾಮಿ ದಾಸನ ಹೆಂಗ್ ಇನ್ನೊಂದ್ಸರಿ ಹೇಳಿ ಅಂದ್ರು. ಏನಿಲ್ಲ ಕಣಮ್ಮ, ಕೈ ಕಾಲು ಮುಖ ತೊಳೆದು ಹಣೆಗೆ ಕುಂಕುಮ ಧಾರಣೆಯನ್ನು ಮಾಡಿ ಮನೆ ಮುಂಭಾಗದಲ್ಲಿ ಅಂಗಳವನ್ನು ಸಾರಿಸಿ ರಂಗವಲ್ಲಿ ಬಿಟ್ಟು ಮಲಗಿರ್ತಕ್ಕಂಥ ಗಂಡನನ್ನ ಮೇಲಕ್ಕೆಚ್ಚರ ಮಾಡಿ ಗಂಡನ ಪಾದನ ಪೂಜೆ ಮಾಡ್ಬೇಕು ಕಣಮ್ಮ ಪತಿವ್ರತ ಶಿರೋಮಣಿಯರು ಅಂದೆ. ಅದಕ್ಕೆ ಆ ಯಮ್ಮ ಅಂದ್ಲು ಮುಂದೆ ಕುಳಿತಿದ್ದಳು, ನಾಳೆಯಿಂದ ನಾನು ಮಾಡ್ತೀನಿ ಸುಮ್ಮನೆ. ಹಂಗಾರೆ ನೀನು ಇನ್ನೂ ಮಾಡಿಲ್ವ? ಹಂಗಾರೆ ಗಂಡನ ಪಾದ ಪೂಜೆ ಮಾಡಿಲ್ವಾ? ಅಯ್ಯೋ ನಾಳೆಯಿಂದ ಮಾಡ್ತೀನಿ ಸುಮ್ಮನೆ ದಾಸ್ರೆ ಅಂದು. ಆಯ್ತು ಬಿಡ, ನಾನು ಸುಮ್ಮನೆ ಆಗ್ಬಿಟ್ಟೆ. ಒಂದು ಆರು ತಿಂಗಳು ಬಿಟ್ಟು ಮತ್ತೆ ಅದೇ ಊರಿಗೆ ಕತೆ ಸಿಕ್ತು, ಹರಿಕತೆ ಸಿಕ್ತು. ಆ ಊರಿಗೆ ಹೋದೆ. ಹೋದಾಗ ಅಲ್ಲಿ ಒಬ್ರು ಯಜಮಾನರು ಕರೆದು ಕೇಳಿದ್ರು, ಸ್ವಾಮಿ ನೀವು ಅವತ್ತು ಕತೆ ಮಾಡಿದ್ರಲ್ಲ, ಅವತ್ತು ಕತೆ ಮಾಡಿದ ಈಚೆಗೆ ನಮ್ಮ ಊರ್ನಲ್ಲಿ ಒಂದು ಕತೆ ನಡೀತಾ ಇದೆ ಸ್ವಾಮಿ, ಏನು? ಆಗ ಆ ಯಮ್ಮನ ಕತೆ ಎಲ್ಲ ವಿವರವಾಗಿ ಹೇಳಿದ್ರು. ಏನ್ ಮಾಡಿದ್ರು ಅಂತ ಗೊತ್ತಾ? ಗಂಡನ ಮೇಲೆ ಕೆಚ್ಚರ ಮಾಡಿ ಗಂಡನ ಪಾದ ತೊಳೆದು ಪಾದಕ್ಕೆ ಅರಿಶಿನ ಕುಂಕುಮ ಎಲ್ಲ ಇಚ್ಚಿ ಕರ್ಪೂರ ಎಲ್ಲ ಹಚ್ಚಿ ಪೂಜೆ ಮಾಡಿ ಗಂಡನ ನಮಸ್ಕಾರ ಮಾಡಿದ್ಲು. ದಿನ ಯಾವಾಗ ಆ ರೀತಿ ಮಾಡ್ತಿರ್ಲಿಲ್ಲ. ಗಂಡ ನೋಡ್ದ, ನನ್ನ ಹೆಂಡತಿ ಮದುವೆಯಾಗಿ ಇಪ್ಪತ್ತು ವರ್ಷ ಆದ್ರೂ ಒಂದಿನ ನಾನು ಪೂಜೆ ಮಾಡ್ತಾವಳಲ್ಲ, ಇವತ್ತು ದಿನಾ ಪೂಜೆ ಮಾಡ್ತಾವಳಲ್ಲ ನನ್ನ ಹೆಂಡತಿ ಪತಿವ್ರತೆ, ಇನ್ಮೇಲೆ ನನ್ನ ಹೆಂಡತಿಗೆ ಹೊಡಿಲೂಬಾರ್ದು ಬೈಲೂಬಾರ್ದು, ಸುಮ್ಮನೆ ದಿನಾ ಪೂಜೆ ಮಾಡ್ತಾವಳೆ. ಇವಳು ಕೆಲಸ ಏನು? ಗಂಡ ಇದ್ದಾಗ ಗಂಡನ ಪಾದ ಪೂಜೆ ಮಾಡೋದು, ಗಂಡ ಹೊರಟೋಯ್ತು ಅಂದ್ರೆ ಮನೆ ಮನೆ ಸುತ್ತಾಡ್ಕೊಂಡು ಮಾತುಕತೆ ಆಡ್ಕೊಂಡು ಬರೋದು. ಗಂಡ ಇದ್ದಾಗ ಗಂಡನ ಪಾದ ಪೂಜೆ, ಗಂಡ ಹೊರಟೋದ್ಮೇಲೆ ಮನೆ ಮನೆ ಸುತ್ತಾಡ್ಕೊಂಡು ಮಾತುಕತೆ ಆಡ್ಕೊಂಡು ಬರೋದು. ಹೀಗೆ ಒಂದಿನ ಗಂಡ ಹೇಳ್ದ, ನೋಡಮ್ಮ ನಾನು ಹೊಲದತ್ರ ಹೋಗ್ತಾ ಇದ್ದೀನಿ, ನೀನ್ ಹನ್ನೆರಡು ಗಂಟೆಗೆ ಊಟ ತಂದ್ಬಿಡು ಅಂತ ಹೆಂಡತಿಗೆ ಹೇಳ್ಬಿಟ್ಟು ಗದ್ದೆ ಹೊಲದತ್ರ ಹೊರಟೋದ. ಇವಳು ಹನ್ನೆರಡು ಗಂಟೆಗೆ ಊಟ ತಗೊಂಡೋಗ್ಬೇಕಾಗಿತ್ತು, ಹನ್ನೆರಡು ಗಂಟೆಗೆ ಊಟ ತಗೊಂಡೋಗಿಲ್ಲ, ಮಧ್ಯಾಹ್ನ ಮೂರು ಗಂಟೆಗೆ ಊಟ ತಗೊಂಡ್ ಬಂದ್ರು. ಗಂಡ ನೋಡ್ದ, ಏನ್ ಮಾಡ್ಲಿ, ಹನ್ನೆರಡು ಗಂಟೆಗೆ ಬಂದ್ರೆ ಮೂರು ಗಂಟೆಗೆ ಬಂದವಳಲ್ಲ, ಏನ್ ಮಾಡ್ಲಿ, ಹೊಡಿಲ್ಲ ಬೇಡ, ನನ್ನ ಹೆಂಡತಿ ಪಾದ ಪೂಜೆ ಮಾಡ್ತಾರೆ, ಹೊಡಿಬಾರ್ದು, ಸುಮ್ನ. ಆದ್ರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಊಟ ತಗೊಂಡ್ಬಂದು, ಆಗ ಕೋಪ ತಡೆಯಕ್ಕಾಗ್ಲಿಲ್ಲ ಅವಳಿಗೆ, ಎರಡು ಮೂರೇಟು ಜೋರಾಗಿ ಹೊಡೆದ. ಆಗ ಹೆಂಡತಿ ಹೊಡೆದ್ರ ಸಂತೋಷ ಆಯ್ತಾ, ಬನ್ನಿ ನಿಮ್ದೇ ಊಟ ಮಾಡಿ ಅಂದ. ಗಂಡ ನೋಡ್ದ, ಒಂದ್ ಬೈಗಳೇ ಬೈದ್ರು ಸಾಕು, ಊರೊಳಗೆಲ್ಲ ಲಬಲಬನ್ ಬಾಯಿ ಬಡ್ಕೊಂಡ್ ಬರ್ತಿದ್ಲು. ಆ ಈಗ ಒಂದ್ ಎರಡೇಟು ಹೊಡೆದ್ರು ಕೂಡ ನಗ್ನತೆ ಊಟ ಕರಿತಾಳಲ್ಲ, ಬೆಳಿಗ್ಗೆ ಆಯ್ತು ಅಂದ್ರೆ ನನ್ ಪಾದ ಪೂಜೆ ಮಾಡ್ತಾಳಲ್ಲ, ನನ್ನ ಹೆಂಡತಿಗೆ ಹೊಡಿಲೂಬಾರ್ದು ಬೈಲೂಬಾರ್ದು, ಸುಮ್ನ ಬಿಟ್ಟ. ಆದ್ರೆ ಮೂರ್ ದಿನಕ್ಕೆ ಐದು ಗಂಟೆ ಆಗದೆ ಇನ್ನೂ ಅಡುಗೆನೆ ಮಾಡ್ಲಿಲ್ಲ. ಸಾಯಂಕಾಲ ಐದು ಗಂಟೆ ಆಗದೆ ಅಡುಗೆನೆ ಮಾಡ್ಲಿಲ್ಲ.
ಒಂದ್ ನಿಮಿಷ ಸರ್, ಇವ್ರು ಹೇಳಿಸ್ಬಿಡಿ, ಬಾಕ್ಸ್ ಹುಟ್ಟಿಸ್ಬಿಡ್ತಾರೆ ಗ್ಯಾರಂಟಿ. ಇವ್ರನ್ನೊಬ್ಬರನ್ನ ಚೇಂಜ್ ಮಾಡಿಸ್ಬಿಡಿ ಸರ್.
ಯಾಕಂದ್ರೆ ಮೈಕ್ ಹಾಳಾಗ್ಬಿಡ್ತದೆ. ಕೆಳ ಹಿಂದ್ಗಡೆ ಕುಡ್ಸ್ಕೊಳ್ಳಿ, ಇದ್ರ ಈ ಕಡೆ ಕಳಿಸ್ಬಿಡಿ, ಇಲ್ಲ ಕುಡಿಸ್ಬಿಡಿ.
ಬನ್ನಿ ಬನ್ನಿ ಇಲ್ಲಿ.
ವಾಲಾಡಿ ವಾಲಾಡಿ ಎಲ್ಲ ತಳ್ಳಾಕ್ಬಿಡ್ತಾನೆ ಪುಣ್ಯಾತ್ಮ.
ಹಾ, ಕೂತ್ಕೊಬಿಡಿ ಅಲ್ಲಿ, ಕೂತ್ಕೊಳ್ಳಿ.
ಅಯ್ಯೋ, ಮಾಡಿದಂದ್ರ.
ಆಯ್ತು. ಆಗ ಐದು ಗಂಟೆ ಆಗದೆ ಅಡುಗೆ ಮಾಡ್ಲೇ ಇಲ್ಲ ಯಮ್ಮ. ಯೋಚನೆ ಮಾಡಿದ್ಲು, ನನ್ ಗಂಡ ಮನೆಗೆ ಬರೋ ಸಮಯ, ಮಣ್ಣೆ ಮನೆಗೆ ಬರೋ ಸಮಯದಲ್ಲಿ ನಾನು ಇನ್ನೂ ಅಡುಗೆನೆ ಮಾಡ್ಲಿಲ್ಲ, ಏನ್ ಮಾಡ್ಲಿ ಅಂತ ಹೇಳಿ ಊಟ ತಗೊಂಡೋಗ್ಬೇಕು ಹೊಲದ ಹತ್ರ ಅಂತ ಹೇಳಿ ಒಂದು ಊಟ ತಗೊಂಡೋಗುವಂತ ಬಿದಿರು ಬುಟ್ಟಿ ತಗೊಂಡ್ಲು. ಆ ಬಿದಿರು ಬುಟ್ಟಿನಲ್ಲಿ ಒಂದ್ ಪಾತ್ರೆಗೆ ಅಕ್ಕಿ ತುಂಬಿಕೊಂಡ್ಲು, ಒಂದ್ ಪಾತ್ರೆಗೆ ರಾಗಿ ಹಸಿರು ತುಂಬಿಕೊಂಡ್ಲು, ಇನ್ನೊಂದ್ ಪಾತ್ರೆಗೆ ಹುಣಸೆ ಹಣ್ಣು, ಬೇಳೆ, ಉಪ್ಪು, ಮೆಣಸಿನಕಾಯಿ ಏನೇನ್ ಬೇಕು ಸಾಂಬಾರ್ಗೆ ಹಾಕುವಂತ ಪದಾರ್ಥನ ಒಂದ್ ಬಾಟ್ಲಿ ಪಾತ್ರೆಗೆ ತುಂಬಿಕೊಂಡ್ಲು. ಎಲ್ಲನೂ ಆ ಬುಟ್ಟಿನಲ್ಲಿ ಹೊತ್ಕೊಂಡಿದ್ದಾನೆ. ಮೇಲೆ ಒಂದು ಬಟ್ಟೆ ಮುಚ್ಕೊಂಡು ಗಂಡ ಇದ್ದ ಜಾಗಕ್ಕೆ ಹೊಲದ ಹತ್ರ ಬಂದ್ಲು. ಗಂಡ ಕೆಲಸ ಮಾಡ್ತಾವನೆ ಪಾಪ. ಅಲ್ಲಿಗೆ ಬಂದ್ಬಿಟ್ಟಿದ್ದಾನೆ. ಸಾಯಂಕಾಲ ಐದೂವರೆ ಆಗಿದೆ. ಐದೂವರೆನಲ್ಲಿ ಬನ್ರಿ ಊಟ ಮಾಡ್ರಿ ಅಂದು. ಗಂಡನ ಕೋಪ ಬಂತು. ಅಯ್ಯೋ ಪಾಪಿ, ಮನೆಗ್ ಬರುವಂತ ಸಮಯದಲ್ಲಿ ಊಟಕ್ಕೆ ಬಂತಂದವಳಲ್ಲ, ನನ್ ಹೊಟ್ಟೆ ಸುಸ್ತು ಸುಸ್ತಾಗ್ತಾ ಇದ್ದೀನಿ, ಏನ್ ಮಾಡೋದು ಅಂತ ಹೇಳಿ ಅಲ್ಲಿ ಪಕ್ಕದಲ್ಲಿ ಒಂದು ಕಡ್ಡಿ ಇತ್ತು, ಕಡ್ಡಿ ತಗೊಂಡು ಬಂದ. ಇವಳೇನ್ ಮಾಡಿದ್ಲು, ಗಂಡ ಹೊಡಿತಾನೆ ಅನ್ನೋ ಬೈಕೆ ಬುಟ್ಟಿನ ಕೆಳಗಡೆ ಇಟ್ಬಿಟ್ಟು ಹೊಡಿತೀನಿ ಏನ್ರಿ, ಹೊಡೆದ್ ಬಿಡ್ರಿ ಅಂದು ಎರಡು ಮೂರೇಟು ಜೋರ ಹೊಡೆದ. ಹೊಡೆದ್ರೆ ಆ ಅಮ್ಮ ಅಳ್ತ್ಕೊಂಡು ಹತ್ಕೊಂಡು ಬಿಕ್ಕಳ್ಸ್ಕೊಂಡು ಬಿಕ್ಕಳ್ಸ್ಕೊಂಡು ಅಳ್ತ್ಕೊಂಡು ಹೊಡಿತಾ ಇದ್ದೀರಾ, ಸಾಯಿಸ್ಬಿಡಿ ಪರಮಾತ್ಮ, ನಾನು ಪತಿವ್ರತ ಶಿರೋಮಣಿ ಆಗಿದ್ರೆ, ಗಂಡೇ ದೇವರು ಅಂತ ನಾನು ನಂಬಿದ್ರೆ, ಯಾವ ಪದಾರ್ಥದಲ್ಲಿ ಹಾಕಿ ಅಡಿಗೆ ಮಾಡಿದ್ನೋ ಆ ಪದಾರ್ಥವಲ್ಲೇ ಹಂಗಂಗೆ ಆಗ್ಬಿಡ್ಲಿಕ್ಕನಪ್ಪೋ ಕೈ ಮುಗಿದ್ಲು. ಗಂಡ ನೋಡ್ದ, ಯಾವ ಪದಾರ್ಥ ಹಾಕಿ ಅಡಿಗೆ ಮಾಡಿದ್ದೆ ಆ ಪದಾರ್ಥದಲ್ಲಿ ಹಂಗಂಗೆ ಆಗ್ಲಿ ಅಂದ್ರೆ ಅನ್ನವೆಲ್ಲ ಅನ್ನವೆಲ್ಲ ಅಕ್ಕಿ ಆಗಿರ್ಬೇಕು, ಮುದ್ದೆ ಎಲ್ಲ ರಾಗಿ ಹಸಿ ಆಗಿರ್ಬೇಕು, ಸಾಂಬಾರೆಲ್ಲ ಹುಣಸೆಹಣ್ಣು ಉಪ್ಪು ಬೇಳೆ ಎಲ್ಲ ಹಂಗಂಗಿರ್ಬೇಕು. ಏನ್ ಹಿಂಗಂತಾಳಲ್ಲ ನನ್ನ ಹೆಂಡತಿ ಅಂತ ಹತ್ರಕ್ ಬಂದ. ಆ ಊಟದ ಬುಟ್ಟಿನ ಬಟ್ಟೆ ತೆಗೆದು ನೋಡ್ದ, ಒಂದ್ ಪಾತ್ರನಲ್ಲಿ ಅಕ್ಕಿ ತುಂಬದೆ, ಒಂದ್ ಪಾತ್ರನಲ್ಲಿ ರಾಗಿ ತುಂಬದೆ, ಒಂದ್ ಪಾತ್ರನಲ್ಲಿ ಬೇಳೆ ಹುಣಸೆ ಹಣ್ಣು ಎಲ್ಲ ಹಂಗಂಗಿದೆ. ಗಂಡ ಗಂಡನಿಗೆ ಭಯ ಬಂದ್ಬಿಡ್ತು. ಅಯ್ಯಯ್ಯೋ, ನಾನು ಒಂದೇಟ ಹೊಡೆದಕ್ಕೆ ನನ್ನ ಹೆಂಡತಿ ಪತ್ರದ ಶಿರೋಮಣಿ ಊಟದ ಬುಟ್ಟಿಗೆ ಶಾಪ ಕೊಟ್ಲು. ಆ ಶಾಪ ಕೊಟ್ಟದ್ರಿಂದ ಅಕ್ಕಿ ಎಲ್ಲ ಅನ್ನ ಎಲ್ಲ ಅಕ್ಕಿ ಆಗದೆ, ಮುದ್ದೆ ಎಲ್ಲ ರಾಗಿ ಇಷ್ಟ ಆಗದೆ. ಒಂದ್ ವೇಳೆ ನೀನೇನಾದ್ರು ಕಲ್ಲಾಗುವಂತ ನನ್ಗೆ ಶಾಪ ಕೊಟ್ಬಿಟ್ರೆ ನಾ ಕಲ್ಲಾಗ್ಬಿಡ್ತೀನಲ್ಲ, ನನ್ನ ಹೆಂಡತಿ ಎಂತ ಪತಿವ್ರತ ಶಿರೋಮಣಿ, ಇಂಥವಳಿಗೆ ನಾನು ಹೊಡಿಲಬಾರ್ದು ಬೈಲಬಾರ್ದು ಅಂತ ಮನೆ ಕರ್ಕೊಂಡ್ಬಂದು ಹೆಂಡತಿನ ಮಂಚದ ಮೇಲೆ ಮಲಗಿಸಿ ಕಾಪಿ ಕಾಯಿಸ್ಕೊಡೋ ನೀವನು, ಅಡುಗೆ ಮಾಡ್ಕೊಡೋ ನೀವನು, ಕಸ ಹೊಡೆಯೋ ನೀವನು. ಹೆಂಡತಿ ಮನೆಯಲ್ಲಿ ಆರಾಮ ಮಲಗಿದ್ರಂತೆ. ಹೆಂಡತಿ ಸೇವೆ ಗಂಡ ಮಾಡ್ತಾ ಇದ್ದಂತೆ. ಆ ಕಥೆನ ಆ ಊರಿನ ಯಜಮಾನ ಹೇಳ್ದ. ನೀವು ಹೇಳ್ಬಿಟ್ಟು ಹೋದ್ಮೇಲೆ ಸ್ವಾಮಿ, ಅವಳು ಗಂಡನ ಪೂಜೆ ಪೂಜೆ ಮಾಡೋದಲ್ಲ, ಗಂಡನ ಕೈಲೇ ಸೇವೆ ಮಾಡಿಸ್ಕೊತಾವಳೆ.
ಆಗ ಕತೆ ಆವತ್ತು ದಿನ ಕಥೆನಲ್ಲಿ ಎದುರುಗಡೆನೆ ಬಂದು ಕುಳಿತಿದ್ಲು, ಪಕ್ಕದಲ್ಲಿ ತೋರಿಸೋರು ಈ ಅಮ್ಮನೇ ಸ್ವಾಮಿ ಅಂತ. ಆವಾಗ ತಾಯಿ ಮಹಾಪುಣ್ಯವತಿ ಕಣವ ನೀನು, ಗಂಡನ ಸೇವೆ ಮಾಡುವಂತ ನಾನು ಹರಿಕತೆಯಲ್ಲಿ ಹೇಳಿದ್ರೆ ಗಂಡನ ಕೈಲೇ ಸೇವೆ ಮಾಡಿಸ್ಕೊತಾ ಇದ್ದೀನಿ ಕಣಮ್ಮ ಅಂತ. ಹಾಗೆ ಪತಿವ್ರತ ಶಿರೋಮಣಿಯರು ಗಂಡನ ಸೇವೆಯನ್ನು ಮಾಡಬೇಕು. ಮನೆಯೇ ದೇವಸ್ಥಾನ, ಮನೆಯಲ್ಲಿರ್ತಕ್ಕಂಥ ಗಂಡನೇ ದೇವರಂತೆ. ಅದರಂತೆ ಈ ಮಹಾರಾಣಿ, ಆ ರಾಮಲಿಂಗ ಮಹಾರಾಜನ ಹೆಂಡತಿ ಶೀಲವತಿ ದೇವಿ ಗಂಡನ ಸೇವೆಯನ್ನು ಮಾಡಿ ಪತಿವ್ರತ ಶಿರೋಮಣಿ ಎನಿಸಿಕೊಂಡಿದ್ದಾಳೆ. ಆದರೂ ಅವಳಿಗೊಂದು ಚಿಂತೆ. ಯಾವ ಚಿಂತೆ? ಲಗ್ನವಾಗಿ ಅನೇಕ ವರುಷವಾದರೂ ಮಕ್ಕಳಿಲ್ಲದ ಚಿಂತೆ. ಮಕ್ಕಳಿಲ್ಲದ ಚಿಂತೆಯಲ್ಲಿ ಕೊರಗುತ್ತಿದ್ದಾಳಂತೆ ಆ ಮಹಾರಾಣಿ ಶೀಲವತಿ ದೇವಿ. ಒಂದಾನೊಂದು ದಿನ ತನ್ನ ಗಂಡನಿಗೆ ಮಹಾರಾಜರು ಕೇಳ್ತಿದ್ದಾಳಂತೆ, ಪ್ರಭು ಸ್ವಾಮಿ, ಅಂದವಾದ ಅರಮನೆಯೊಳಗೆ ತುಂಬಿ ತುಳುಕಾಡುತ್ತಿರುವ ಈ ಸಿರಿ ಸಂಪತ್ತಿನೊಳಗೆ ಅಪ್ಪ ಅಮ್ಮ ಎಂದು ಕೂಗುವಂತ ಮಕ್ಕಳಿಲ್ಲವಲ್ಲ ಸ್ವಾಮಿ, ಮಕ್ಕಳ ಭಾಗ್ಯವನ್ನು ಪಡೆಯಬೇಕು, ಏನಾದರೂ ಪ್ರಯತ್ನ ಮಾಡಿ ಸ್ವಾಮಿ ಎಂದಾಗ ಯಾವ ರಾಮಲಿಂಗ ಮಹಾರಾಜ ಹೆಂಡತಿ ಕೇಳ್ತಿದ್ದಾನೆ, ದೇವಿ, ಮಕ್ಕಳಿಲ್ಲದ ಚಿಂತೆ ನನ್ನನ್ನು ಕೊರಗುತ್ತಿದೆ, ಚಿಂತೆ ಮಾಡುವುದರಿಂದ ಪ್ರಯೋಜನವಿಲ್ಲ, ಮಕ್ಕಳಿಲ್ಲದ ಮೇಲೆ ಈ ರಾಜ್ಯ ಸಿರಿ ಸಂಪತ್ತು ಅರಮನೆ ಯಾರಿಗೆ ಬೇಕು? ಈ ಮಕ್ಕಳಿಲ್ಲದ ಮೇಲೆ ಈ ಪ್ರಪಂಚದಲ್ಲಿ ಇದ್ದರೂ ಒಂದೇ, ಸತ್ತರೂ ಒಂದೇ. ಬಾದೇವಿ, ಎಲ್ಲವನ್ನ ಬಿಟ್ಟು ಶಿವನ ತಪಸ್ಸನ್ನು ಮಾಡೋಣ. ಶಿವನ ತಪಸ್ಸನ್ನು ಮಾಡಿ ನಮಗೆ ಮಕ್ಕಳ ಭಾಗ್ಯ ಕೊಡುವ ತನಕ ನಾವಿಂತಿರುಗಿ ಮನೆಗೆ ಬರುವುದು ಬೇಡ, ಬಾದೇವಿ ಎಂಬುದಾಗಿ ಹೆಂಡತಿಯನ್ನು ಜೊತೆಯಲ್ಲಿ ಕರೆದುಕೊಂಡು ಆ ರಾಮಲಿಂಗ ಮಹಾರಾಜ ತಪಸ್ ತಪಸ್ಸಿಗೆ ಹೊರಟು ಹೋದನಂತೆ. ತಪಸ್ಸಿಗೆ ಹೋದನಂತೆ. ಆ ತಪಸ್ಸಿನಲ್ಲಿ ಶಿವಲಿಂಗ, ಆ ಕಾಡಿನಲ್ಲಿ ಒಂದು ಶಿವಲಿಂಗ, ಆ ಶಿವಲಿಂಗದ ಮುಂಭಾಗದಲ್ಲಿ ಶಿವನಿಗೆ ಪ್ರಿಯವಾಗಿರ್ತಕ್ಕಂಥ ತುಂಬೆಯ ಹೂವನ್ನ ಆ ಶಿವನಿಗೆ ಅರ್ಪಿಸುತ್ತ, ಬಿಲ್ವ ಪತ್ರಗಳನ್ನ ಶಿವಲಿಂಗಕ್ಕೆ ಅರ್ಪಿಸುತ್ತ, ಆ ಶಿವನ ಮುಂಭಾಗದಲ್ಲಿ ದಂಪತಿಗಳಿರುವರು ಕುಳಿತುಕೊಂಡು ತಪಸ್ಸನ್ನು ಮಾಡುತ್ತಿದ್ದಾರೆ. ಭಕ್ತ ಮಾಸೇರೆ, ಶಿವನಾಮ ಒಂದೇ, ಆ ಪರಮಾತ್ಮನ ಧ್ಯಾನ ಒಂದೇ ಭಕ್ತಿಯಾದ ಮಾರ್ಗ. ಅಂತ ಮಾರ್ಗವನ್ನು ಅನುಸರಿಸಿಕೊಂಡ ಬಂದಂತ ನಾವುಗಳು ಭಗವಂತನಲ್ಲಿ ಒಂದಿನಾರು ಒಂದಿನ ಸೇರ್ಲೇಬೇಕು. ಅದಕ್ಕೋಸ್ಕರವೇ ಇರುವಾಗಲೇ ಪರಮಾತ್ಮನ ಧ್ಯಾನವನ್ನು ಮಾಡಬೇಕು. ನಮ್ಮ ಸಿದ್ದಕ್ಕನವರು ಬದುಕಿ ಬಾಳಾಟ ಮಾಡಿದಂತ ತಾಯಿ ಇವತ್ತಿನ ದಿನ ಎಲ್ಲವನ್ನ ಬಿಟ್ಟು ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು, ಭಾವ ಮೈದುನರು, ಮಕ್ಕಳು ಮೊಮ್ಮಕ್ಕಳು ಎಲ್ಲರನ್ನ ಬಿಟ್ಟು ಭಗವಂತನ ಪಾದವನ್ನು ಸೇರ್ಕೊಂಡಿದ್ದಾರೆ, ಪರಮಾತ್ಮನ ಸ್ವರ್ಗವನ್ನು ಸೇರ್ತಾ ಇದ್ದಾರೆ. ಬಂಧುಗಳೇ, ಆ ಸಿದ್ದಕ್ಕನವರು ಇದುವರೆಗೂ ಮನೆಯೊಳಗೆ ಬಾಳಿದಂತಹ ಮಾತುಕತೆಗಳು, ಮಕ್ಕಳಿಗೆ ಹೇಳಿದಂತಹ ಮಾತುಕತೆಗಳು, ಸೊಸೆಯಂದಿರಿಗೆ ಹೇಳಿದಂತಹ ಮಾತುಕತೆಗಳು ಹಾಗೂ ಮೊಮ್ಮಕ್ಕಳು ಆಡುವಂತಹ ಆಟ ಪಾಠಗಳು, ಇದನ್ನೆಲ್ಲ ಮರೆಯೋದಕ್ಕೆ ಸಾಧ್ಯವೇ ಇಲ್ಲ. ಹಿಂದೆ ಯಾವ ರೀತಿ ಕಷ್ಟವನ್ನು ಅನುಭವಿಸ್ತಿದ್ರು, ಈಗ ಯಾವ ರೀತಿ ಬಾಳ್ತಿದ್ರು ಅಂತಕ್ಕಂಥದ್ದನ್ನ ಮರೆಯೋದಕ್ಕೆ ಬಂಧು ಬಳಗ ಕೂಡ ಮರೆಯೋದಕ್ಕೆ ಸಾಧ್ಯವಿಲ್ಲ. ಅದಕ್ಕೆ ಪರಮಜ್ಞಾನಿಗಳು ಸಾರಿದ್ದಾರೆ, ಹೇಗೆ ಮರೆಯಾಲೆ ಹೇಗೆ ಮರೆಯಾಲಿ ಹೇಗೆ ಮರೆಯಾಲಿ ಹೇಗೆ ಮರೆಯಾಲಿ ಸಿದ್ದಕ್ಕ ನಿನ್ನ ಮರೆಸಿ ಮಣ್ಣಿನ ಒಳಗೆ, ಓ ಮರೆಸಿ ಬೆಂಕಿಯ ಒಳಗೆ, ಹೇಗೆ ಮರೆಯಾಲಿ ಹೇಗೆ ಮರೆಯಾಲಿ ಸಿದ್ದಮ್ಮ ನಿನ್ನ ಮರೆಸಿ ಮಣ್ಣಿನ ಒಳಗೆ, ಓ ಮರೆಸಿ ಬೆಂಕಿಯ ಒಳಗೆ. ಊರಿಗೆ ಒಳ್ಳೆವಳು ನೀನು, ಈ ಕೇರಿಗೆ ಒಳ್ಳೆವಳು ನೀನು, ಸಿದ್ದವ್ವ ಏಕೆ ಮರೆಯಾದೆ? ಊರಿಗೆ ಒಳ್ಳೆವಳು ನೀನು, ಈ ಕೇರಿಗೆ ಒಳ್ಳೆವಳು ನೀನು, ಊರಿಂದ ಹೊರಗೋದೆಯಲ್ಲ, ಈ ಕೇರಿಂದ ಮರೆಯಾದೆಯಲ್ಲ, ಊರಿಂದ ಹೊರಗೋದೆಯಲ್ಲ, ಈ ಕೇರಿಂದ ಮರೆಯಾದೆಯಲ್ಲ.
ಮರೆಯಲ್ಲ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಸಿದ್ದಮ್ಮ ನಿನ್ನ, ಮರೆಸಿ ಮಣ್ಣಿನ ಒಳಗೆ, ಓ ಮರೆಸಿ ಬೆಂಕಿಯ ಒಳಗೆ. ಮುದ್ದಾದ ಮಕ್ಕಳ ಮರೆತೆ, ನಿನ್ನ ಮೊಮ್ಮಕ್ಕಳನ್ನೆಲ್ಲ ನೀ ತೊರೆದೆ. ಮುದ್ದಾದ ಮಕ್ಕಳ ಮರೆತೆ, ನಿನ್ನ ಮೊಮ್ಮಕ್ಕಳನ್ನೆಲ್ಲ ನಾ ತೊರೆದೆ. ಪರಲೋಕ ನೀ ಸೇರಿ ಹೋದೆ, ಇಲ್ಲಿ ಪರದೇಶಿ ಮಾಡಿ ಮರೆಯಾದೆ. ಪರಲೋಕ ನೀ ಸೇರಿ ಹೋದೆ, ಇಲ್ಲಿ ಪರದೇಶಿ ಮಾಡಿ ಮರೆಯಾದೆ. ಹೇಗೆ ಮರೆಯಾಲೆ, ಹೇಗೆ ಮರೆಯಾಲೆ ಸಿದ್ದಮ್ಮ ನಿನ್ನ, ಮರೆಸಿ ಮಣ್ಣಿನ ಒಳಗೆ, ಓ ಮರೆಸಿ ಬೆಂಕಿಯ ಒಳಗೆ. ಅಮ್ಮ ಎಂದಾರ ಕರೆವಾರು, ನೀ ಹೇಳಿದ ಮಾತೆಗೆ ಮರೆವಾರೋ ಸಿದ್ದಮ್ಮ. ಆ ಎಲ್ಲರ ಮರೆತೋದೆ. ಅಮ್ಮ ಎಂದಾರ ಕರೆವಾರು, ನೀ ಹೇಳಿದ ಮಾತೆಗೆ ಮರೆವಾರೋ. ನೀನಿಲ್ಲದೆ ಇವರೆಂಗೆ ಬಾಳುವಾರು, ನಿನ್ನ ಮರೆತೋ ಇವರೇಗೆ ಬದುಕುವರು. ನೀನಿಲ್ಲದೆ ಇವರೆಂಗೆ ಬಾಳುವಾರು, ನಿನ್ನ ಮರೆತು ಇವರೇಗೆ ಬದುಕುವರು.
ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಸಿದ್ದಕ್ಕ ನಿನ್ನ, ಮರೆಸಿ ಮಣ್ಣಿನ ಒಳಗೆ, ಓ ಮರೆಸಿ ಬೆಂಕಿಯ ಒಳಗೆ. ಬಂದು ಬಳಗವೆಲ್ಲ ಬಂದವರೇ, ನಿನ್ನ ಕೊಂಡಾಡಿ ನಿನ್ನ ಪೂಜೆ ಮಾಡವರೇ. ಸಿದ್ದಕ್ಕ ಎಲ್ಲಿ ಮರೆಯಾದೆ, ಬಂದು ಬಳಗವೆಲ್ಲ ಬಂದವರೇ, ನಿನ್ನ ಕೊಂಡಾಡಿ ನಿನ್ನ ಪೂಜೆ ಮಾಡವರೇ, ಮತ್ತೆ ನೀ ಹುಟ್ಟಿ ಬಾ ಎಂದವರೇ, ನಿನಗಾಗಿ ಕಣ್ಣೀರ ಕರೆದವರೇ, ಮತ್ತೆ ನೀ ಹುಟ್ಟಿ ಬಾ ಎಂದವರೇ, ನಿನಗಾಗಿ ಕಣ್ಣೀರ ಕರೆದವರೇ. ಹೇಗೆ ಮರೆಯಾಲಿ, ಹೇಗೆ ಮರೆಯಾಲಿ ಸಿದ್ದಕ್ಕ ನಿನ್ನ, ಮರೆಸಿ ಮಣ್ಣಿನ ಒಳಗೆ, ಓ ಮರೆಸಿ ಬೆಂಕಿಯ ಒಳಗೆ. ಎತ್ತು ಮುದ್ದಾಡಿ ನೀ ಸಾಕಿದೆ, ಹಗಲಿರುಳು ಎನ್ನದೆ ನೀ ದುಡಿದೆ. ಸಿದ್ದಮ್ಮ ಏಕೆ ದೂರಾದೆ, ಎತ್ತು ಮುದ್ದಾಡಿ ನೀ ಸಾಕಿದೆ, ಹಗಲಿರುಳು ಎನ್ನದೆ ನೀ ದುಡಿದೆ, ಜವರಾಯ ಬಿಡಲಿಲ್ಲ ನಿನ್ನ, ಇವರೆಂಗೆ ಮರೆತಾರು ನಿನ್ನ, ಆಟವರಾಯ ಕಣಲೆಲ್ಲ ನಿನ್ನ, ದೇವರೆಂಗೆ ಮರೆತಾನು ನಿನ್ನ. ಹೇಗೆ ಮರೆಯಾನು, ಹೇಗೆ ಮರೆಯಾನು ಸಿದ್ಧಣ್ಣ ನಿನ್ನ, ಪರಸಿ ಮಣ್ಣಿನ ಒಳಗೆ, ಓ ಮರೆಸಿ ಬೆಂಕಿಯ ಒಳಗೆ. ಆ ಮಹಾತಾಯಿಯನ್ನ ಮರೆಯೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಬಂಧುಗಳೇ. ಆ ಮಹಾತಾಯಿ ಬದುಕಿ ಬಾಳಾಟ ಮಾಡಿ ಕೊನೆಗೆ ಒಂದು ದಿನ ನಾನು ಸಾಯ್ತೀನಿ ಅಂತ ಆಯಮ್ಮನಿಗೆ ಗೊತ್ತಿಲ್ಲ. ನಮ್ಮ ಸಿದ್ದಕ್ಕನಿಗೆ ನಾನು ಸಾಯ್ತೀನಿ ಅಂತ ಗೊತ್ತಿದ್ರೆ ಮಕ್ಕಳಿಗೆ ಏನ್ ಹೇಳ್ಬೇಕಾಗಿತ್ತು, ಹೆಣ್ಣು ಮಕ್ಕಳಿಗೆ ಏನ್ ಹೇಳ್ಬೇಕಾಗಿತ್ತು, ಸೊಸೆದರಿಗೆ ಏನ್ ಹೇಳ್ಬೇಕಾಗಿತ್ತು ಎಲ್ಲ ಹೇಳ್ಬಿಟ್ಟಿದ್ರು. ನಾನು ಇನ್ನೂ ಚೆನ್ನಾಗಿರ್ತೀನಿ, ನಾನು ಬದುಕಿರ್ತೀನಿ ಅನ್ನುವಂತ ಆಸೆ ತುಂಬಿಟ್ಟುಕೊಂಡಿದ್ದಂತ ನಮ್ಮ ಸಿದ್ದಕ್ಕ. ಆದ್ರೆ ಭಗವಂತ ಅವರನ್ನ ಬಿಡ್ಲಿಲ್ಲ. ಪರಮಾತ್ಮ ತನ್ನ ಪಾದ ಬಳಿಗೆ ಕರ್ಕೊಂಡು. ಖಂಡಿತ ಬಂಧುಗಳೇ, ಈ ಕಥೆಯ ಕೊನೆಯಲ್ಲಿ ಆ ಅವರ ಪಾಪಗಳೆಲ್ಲ ನಾಶವಾಗಿ ಕರ್ಮಗಳೆಲ್ಲ ಕಳೆದು ಹೋಗಿ ನಮ್ಮ ಸಿದ್ದಕ್ಕನವರು ಖಂಡಿತ ಸ್ವರ್ಗವನ್ನು ಸೇರ್ತಾರೆ ಅಂತ ಹೇಳ್ತಾ ಕಥಾಭಾಗವನ್ನು ತೆಗೆದುಕೊಳ್ಳೋಣ. ಕಥಾಭಾಗದಲ್ಲಿ ಯಾವ ರಾಮಲಿಂಗ ಮಹಾರಾಜ ಹಾಗೂ ಶೀಲವತಿ ದೇವಿ ಇಬ್ಬರು ಆ ಶಿವಲಿಂಗದ ಮುಂಭಾಗದಲ್ಲಿ ಕುಳಿತುಕೊಂಡು ಆ ಪರಮೇಶ್ವರನನ್ನ ಧ್ಯಾನ ಮಾಡುತ್ತಾ ತಪಸ್ಸನ್ನ ಆಚರಿಸಿದ್ದಾರಂತೆ. ಜಟ ಜೂಟ
ಕಡಿಮೆ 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 ಇರ್ತದೆ.
ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ದಿಟ ನಟವರ
ಹೌದು.
ಪಂಡಿತ. ಪರಮೇಶ್ವರ, ಕೈಲಾಸವಾಸ, ಮಲೆಯ ಮಹದೇಶ್ವರ, ನಂಜುಂಡೇಶ್ವರ, ಮಂಜುನಾಥ, ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ. ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಹೇಮಕೂಟ ತಟ ನಿವಾಸ ಹೇಮಕೂಟ ತಟ ನಿವಾಸ ದಿಟ ನಟಾವರ ಪಂಡಿತ ಜಟ.
ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ. ಗಿರಿಜಾವರ ಡಮರುಗಧರ ಪರಮಾತ್ಮ ಗಿರಿಜಾವರ ಡಮರುಗಧರ ಶಂಕರ ದೇವ ಶಂಕರ ಕೃಪಾಸಾಗರ ಗುಣಗಂಭೀರ ಕೃಪಾಸಾಗರ ಗುಣಗಂಭೀರ ಪಾರಾವಾರ ಶ್ರೀಕರ ಪಾರಾವಾರ ಶ್ರೀಕರ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ. ವಸುಪತೇಶ ಪಶುಪತೇಶ ತ್ರಿಜನ ಪರಿಪಾಲಿತ ವಸುಪತೇಶ ಪಶುಪತೇಶ ತ್ರಿಜನ ಪರಿಪಾಲಿತ ದೋಷನಾಶ ವಾಮಗೀಶ ಪಾರ್ವತಿ ಪರಿಪಾಲಕ ದೋಷನಾಶ ವಾಮಗೀಶ ಪಾರ್ವತಿ ಪರಿಪಾಲಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಾಂತಕ ತ್ರಿಭುವನ ಪರಿಪಾಲಕ ತ್ರಿಪುರಾಸುರಾಂತಕ ತ್ರಿಶೂಲಧರ ತ್ರಿನೇತ್ರ ತ್ರಿಪುಂಡ್ರಕ ಶರಧಾರಕ ತ್ರಿಶೂಲಧರ ತ್ರಿನೇತ್ರ ತ್ರಿಪುಂಡ್ರಕ ಶರಧಾರಕ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ ಜಟಾಜೂಟ ಗಂಗಾ ಮಕುಟ ಶಶಿಲಲಾಟ ಶೋಭಿತ. ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತೇಳಿ ತಪಸ್ಸನ್ನ ಧರಿಸಿ ಶಿವಲಿಂಗದ ಮುಂಭಾಗದಲ್ಲಿ ರಾಜ ರಾಣಿಯರಿಬ್ಬರು ತಪಸ್ಸಿನಲ್ಲಿ ಕುಳಿತಿದ್ದಾರೆ. ಹೀಗಿರಬೇಕಾದರೆ ಒಂದು ದಿನವಾಯಿತು, ಒಂದು ವಾರವಾಯಿತು, ಒಂದು ತಿಂಗಳಾಯಿತು, ಒಂದು ವರ್ಷವಾಯಿತು.